ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತಿನ ಸಾಲಿಗ್ರಾಮ ವಾಮನ ಮೂರ್ತಿ ಅಥವಾ ವಾಮನ ಸಾಲಿಗ್ರಾಮ ಅಂತ ಕರೀತಾರೆ. ಹೇಗೆ ಅದನ್ನ ಗುರುತಿಸೋದು ವಾಮನ ಸಾಲಿಗ್ರಾಮ ಅಂತ ಕೇಳಿದ್ರೆ, ಅತಿ ಹೃಸ್ಸೋ ವರ್ತುಲಾಸ್ಯೋ ವಾಮನಃ ಪರಿಕೀರ್ತತಃ ತಸ್ಯ ಮೂರ್ತಿ ಪ್ರಭೇದಂಚ ಪಕ್ಷೇ ಮೂಲಾನುಸಾರತಃ. ವಾಮನ ಮೂರ್ತಿ ಸಾಲಿಗ್ರಾಮ ಅತಿ ದುರ್ಲಭವಾಗಿರುವಂತಹ ಸಾಲಿಗ್ರಾಮ. ಹೆಚ್ಚಾಗಿ ಅದು ಎಲ್ಲ ಕಡೆ ಕಂಡು ಬರುವಂತಹ ಸಾಲಿಗ್ರಾಮ ಅಲ್ಲ. ಆದರೂ ನಾವು ಪರೀಕ್ಷೆ ಮಾಡಲಿಕ್ಕೆ, ಸುಲಭವಾಗಿ ತಿಳಿದುಕೊಳ್ಳಿಕ್ಕೆ ಹೇಗೆ ಅದು ಸಾಲಿಗ್ರಾಮ ಹೇಗೆ ತಿಳ್ಕೊಳ್ಳೋದು ವಾಮನ ಸಾಲಿಗ್ರಾಮ ಅಂತ ಕೇಳಿದ್ರೆ, ಅಸೀತ ಪುಷ್ಪ ಅಂತ ಒಂದು ಪುಷ್ಪ, ಹೂವು, ಆ ಬಣ್ಣದಿಂದ ಕೂಡಿರುತ್ತಂತೆ, ಬಿಂದುಗಳಿಂದ ಕೂಡಿರುವಂತಹ, ಮುಖದಲ್ಲಿ ಎರಡು ಚಕ್ರ ಇರಬೇಕು ಮತ್ತು ಬಿಳಿಯ ಬಿಂದು ಅಂದ್ರೆ ಮೊಸರಿನ ಬಿಂದು ಇಟ್ಟರೆ ಭೂಮಿ ಮೇಲೆ ಹೇಗಿರುತ್ತೋ ಹಾಗೆ ಸಾಲಿಗ್ರಾಮದಲ್ಲಿ ಇರುತ್ತೆ. ಅಂತಹ ಸಾಲಿಗ್ರಾಮವನ್ನ ಯೋ ವಾಮನಾಭಿದೋ ದೇವ ಶ್ವೇತು ಬಿಂದು ಯುತೋ ಮುಖೇ, ಮುಖದಲ್ಲಿ ಶ್ವೇತ ಬಿಳಿಯ ಬಿಂದು ಇರುವಂತಹ ಸಾಲಿಗ್ರಾಮವನ್ನ ನಾವೇನ್ ಕರಿತೀವಿ? ವಾಮನ ಸಾಲಿಗ್ರಾಮ, ವಾಮನ ಸಾಲಿಗ್ರಾಮ ಅಂತ ಕರಿತೀವಿ. ಈ ವಾಮನ ಸಾಲಿಗ್ರಾಮ ಪೂಜೆ ಯಾರು ಮಾಡ್ತಾರೋ ಅವರಿಗೆ ಸರ್ವಭಾಗ್ಯ ಪ್ರದೋ ನೃಣಾಂ, ಎಲ್ಲಾ ಭೋಗ ಭಾಗ್ಯ, ಇಹದಲ್ಲಿ ಸುಖ ಪರದಲ್ಲಿ ಸುಖ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ಇನ್ನು ವಾಮನ ಸಾಲಿಗ್ರಾಮದ ಪೂಜೆಯಿಂದ ನಮಗಾಗುವಂತಹ ಲಾಭಗಳೇನು ಅಂತ ಕೇಳಿದ್ರೆ, ದಧಿವಾಮನ ಇನ್ನೊಂದು ಪ್ರಭೇದವನ್ನು ಹೇಳ್ತಾರೆ. ದಧಿವಾಮನ ಸನ್ನಹ ಸ್ಯಾತ್ ಗೋಭೂಧಾನ್ಯ ಧನಪ್ರದ. ಗೋವನ್ನ, ಭೂಮಿಯನ್ನ, ಧಾನ್ಯವನ್ನ ಎಲ್ಲವನ್ನ ನೀಡುವಂತಹ ಅದ್ಭುತವಾದ ಸಾಲಿಗ್ರಾಮ ಅದು ದಧಿವಾಮನ ಸಾಲಿಗ್ರಾಮ, ದಧಿವಾಮನ ಮೂರ್ತಿ ಅಂತ ಕರೀತಾರೆ. ಇನ್ನು ಸಣ್ಣದಾಗಿರಬೇಕು, ದುಂಡಾಗಿರಬೇಕು, ಬಿಂದುವಿನಿಂದ ಕೂಡಿರುವಂತಹದ್ದು, ನೀಲಿ ಅಥವಾ ಕಪ್ಪು ಬಣ್ಣದ್ದಾಗಿದ್ದರೂ ಒಂದು ಚಕ್ರ ಇದ್ರೆ ಮುಖದಲ್ಲಿ ಅದಕ್ಕೆ ನಾವೇನ್ ಕರಿತೀವಿ? ಮಹಾವಾಮನ ಮೂರ್ತಿ ಸಾಲಿಗ್ರಾಮ ಅಂತ ಕರಿತೀವಿ. ಇದು ಅತೀ ದುರ್ಲಭವಾಗಿ ದೊರೆಯುವಂಥದ್ದು ಅಂತ ಹೇಳ್ತಾರೆ. ಇನ್ನು ಕೃಷ್ಣವರ್ಣದ್ದಾಗಿರಬೇಕು, ಅಂದ್ರೆ ಕಪ್ಪು ಬಣ್ಣದ್ದಾಗಿರಬೇಕು, ಮೆತ್ತಗಿರಬೇಕು, ನುಣುಪಾಗಿರಬೇಕು, ಮೇಲೆ ಬಿಂದುವಿನಿಂದ ಕೂಡಿರಬೇಕು, ಎರಡು ಬಿಂದು ಇರಬೇಕು, ವನಮಾಲೆಯಿಂದ ಕೂಡಿದ್ರೆ ಅದಕ್ಕೆ ವಾಮನ ಮೂರ್ತಿ ಸಾಲಿಗ್ರಾಮ ಅಂತ ಕರೀತಾರೆ. ಹೃಸ್ವತ ಚ ವರ್ತುಲಾಕಾರಂ ವಾಮನಂ ಭುವಿ ದುರ್ಲಭಂ. ವಾಮನ ಸಾಲಿಗ್ರಾಮ ನಾನು ಆವಾಗಲೇ ಹೇಳಿದ್ನಲ್ಲ, ಅತಿ ದುರ್ಲಭವಾಗಿ ದೊರೆಯುವಂಥದ್ದು ವಾಮನ ಸಾಲಿಗ್ರಾಮ ಅಂತ ಹೇಳ್ತಾರೆ. ಇನ್ನು ಇನ್ನೂ ಬೇರೆ ವಿಧವನ್ನ ಹೇಳ್ತಾರೆ ಸಾಲಿಗ್ರಾಮದಲ್ಲಿ. ಕೃಷ್ಣವರ್ಣ ಅಂದ್ರೆ ಕಪ್ಪಾಗಿರಬೇಕು, ಸ್ಪಷ್ಟವಾದ ಚಕ್ರ ಇರಬೇಕು, ಗಿಡ್ಡವಾಗಿರಬೇಕು, ಸಣ್ಣದಾಗಿರಬೇಕು ಮತ್ತು ಬೆನ್ನು ಮಾತ್ರ ಎತ್ತರವಾಗಿರಬೇಕು, ಎರಡು ರೇಖೆಗಳಿಂದ ಕೂಡಿರಬೇಕು. ಸ್ಫುರದ್ರೇಖಾ ವಲಯಂ ನಾಭಿಚಕ್ರ ಸಮನ್ವಿತಂ, ನಾಭಿಯಲ್ಲಿ ಚಕ್ರ ಇರಬೇಕು. ಅಂತಹ ಸಾಲಿಗ್ರಾಮ ಅನ್ನವೃದ್ಧಿಂ ಪ್ರಜಾವೃದ್ಧಿಂ ಭೂವೃದ್ಧಿಂಚ ದದಾತಿ ವೈ. ಅನ್ನ ವೃದ್ಧಿಯಾಗತ್ತೆ, ಸಂತತಿ ಪ್ರಜಾ ಅಂದ್ರೆ ಸಂತತಿ ವೃದ್ಧಿಯಾಗತ್ತೆ, ಭೂವೃದ್ಧಿಯಾಗತ್ತೆ ಆ ವಾಮನ ಸಾಲಿಗ್ರಾಮವನ್ನ ಪೂಜೆ ಮಾಡೋದ್ರಿಂದ. ಇನ್ನೂ ಒಂದು ವಿಧವನ್ನ ಹೇಳ್ತಾರೆ. ಚಕ್ರ ಇರಬೇಕು ಮಧ್ಯದಲ್ಲಿ, ಸಣ್ಣದಾಗಿರಬೇಕು ಮತ್ತು ಕಪ್ಪಾಗಿರಬೇಕು. ಈ ಸಾಲಿಗ್ರಾಮ ಮಧ್ಯದಲ್ಲಿ ಬಿಂದು ಇರಬೇಕು, ಮೊಸರಿನ ಬಿಂದು, ದದಿಯ ಬಿಂದು ಇರಬೇಕು, ಬಿಳಿಯ ಬಿಂದು. ಅಂತಹ ಸಾಲಿಗ್ರಾಮವನ್ನು ಯಾರು ಪೂಜೆ ಮಾಡ್ತಾರೋ ಅವರಿಗೆ ಯಾವ ಇಷ್ಟವನ್ನ ಮನಸ್ಸಿನಲ್ಲಿ ಅನ್ಕೊಂತಾರೋ ಸ್ಯಾದ್ ಅರ್ಚತಾ ಮಿಷ್ಟದ ಸಿದ್ಧಿದಂ, ಸದ್ಭಾಗ್ಯವನ್ನ ಆ ಕರುಣಿಸುತ್ತೆ ವಾಮನ ಸಾಲಿಗ್ರಾಮ ಅಂತ ಹೇಳ್ತಾರೆ. ಇನ್ನು ಈ ಸಾಲಿಗ್ರಾಮದಲ್ಲಿ ಅಂದ್ರೆ ವಾಮನ ಸಾಲಿಗ್ರಾಮ ಅಂತ ನಾನೇನ್ ಹೇಳಿದ್ನಲ್ಲ, ವಾಮನ ಸಾಲಿಗ್ರಾಮದಲ್ಲಿ ಇನ್ನೂ ಒಂದು ವಿಧವನ್ನು ಹೇಳ್ತಾರೆ. ಇಂದ್ರ ನೀಲ ಸಭಾಕ ನಿಭಾಕಾರಂ ಅಂದ್ರೆ ಇಂದ್ರ ನೀಲ ಮಳಿಯಂತ ಇರಬೇಕು, ವನಮಾಲೆ ಇರಬೇಕು, ತಾವರೆ ಹೂವಿನ ಚಿಹ್ನೆ ಆ ಸಾಲಿಗ್ರಾಮದಲ್ಲಿರಬೇಕು. ಎರಡು ಚಕ್ರದಿಂದ ಕೂಡಿರುವಂತಹ ಸಾಲಿಗ್ರಾಮವನ್ನ ವಾಮನಮೂರ್ತಿ ಸಾಲಿಗ್ರಾಮ ಅಂತ ಕರೀತಾರೆ. ಇದು ಯಾರು ಪೂಜೆ ಮಾಡ್ತಾರೋ ವಾಮನ ಸಾಲಿಗ್ರಾಮ, ವಾಮನಂ ಚೇಷ್ಟದಾಯಕಂ, ನಿಮ್ಮ ಇಷ್ಟಾರ್ಥಗಳನ್ನ ಪೂರ್ಣೆ ಮಾಡುವಂತಹ ಒಂದು ಅದ್ಭುತವಾದ ಸಾಲಿಗ್ರಾಮ ಅದು ವಾಮನ ಸಾಲಿಗ್ರಾಮ ಅಂತ ಕರೀತಾರೆ. ಅಸೀತ ಪುಷ್ಪ ಸಂಕಾಶಂ ಬಿಂದುನಾ ಪರಿಭೂಷಿತಂ ಕುಂಡಲದ್ವಯ ಸಂಯುಕ್ತಂ ವಕ್ತ್ರೇ ವಾ ಬಿಂದು ಸಂಯುತಂ ಹ್ರಸ್ವಂಚ ವರ್ತುಲಂ ಚೈವ ವಾಮನಂ ತ್ವದ್ ಅರ್ಧ ಸಿದ್ಧಿದಂ. ಅಂದ್ರೆ ಇದು ಒಂದ್ ರೀತಿ ಪ್ರಭೇದವನ್ನು ಹೇಳ್ತಾರೆ. ಅಗಸೆ ಬಣ್ಣದ ಹೂವಿನ ಆಕಾರ ಇರಬೇಕು, ಬಣ್ಣದಿಂದ ಕೂಡಿರಬೇಕು, ಬಿಂದುಗಳಿಂದ ಕೂಡಿರುವಂತಹ ಎರಡು ಚಕ್ರಗಳಿಂದ ಕೂಡಿರುವಂತಹ ರೇಖೆ ಇರಬೇಕು, ಬಿಂದುಗಳಿಂದ ಕೂಡಿರಬೇಕು. ಅಂತಹ ಸಾಲಿಗ್ರಾಮವನ್ನ ವಾಮನ ಸಾಲಿಗ್ರಾಮ, ವಾಮನ ಸಾಲಿಗ್ರಾಮ ಅಂತ ಕರೀತಾರೆ. ಇದು ವಿಶೇಷವಾಗಿ ಸಂಪತ್ತನ್ನ ಕೊಡುವಂಥದ್ದು. ಇನ್ನು ಗೃಹಸ್ಥಾಶ್ರಮಿಗಳು ವಿಶೇಷವಾಗಿ ಈ ಸಾಲಿಗ್ರಾಮವನ್ನು ಪೂಜೆ ಮಾಡೋದ್ರಿಂದ ವಾಮನಂ ಗೃಹೀಣಾಂ ಶ್ರೇಷ್ಠಂ ಸುಖ ಸೌಭಾಗ್ಯ ವೃದ್ಧಿದಂ ಅಂತ ಹೇಳಿದ್ದಾರೆ. ಗೃಹಸ್ಥರು ವಿಶೇಷವಾಗಿ ಈ ಸಾಲಿಗ್ರಾಮವನ್ನು ಪೂಜೆ ಮಾಡೋದ್ರಿಂದ ಇಹದಲ್ಲಿ ಸುಖ, ಪರದಲ್ಲಿ ಸುಖವನ್ನ ಹೊಂದಲಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ವಾಮನ ಸಾಲಿಗ್ರಾಮದಲ್ಲಿ ಒಟ್ಟಾರೆಯಾಗಿ 21 ಪ್ರಕಾರಗಳುಂಟು. ಉದಾಹರಣೆಗೆ ದಧಿವಾಮನ, ಶುದ್ಧವಾಮನ, ಅಸೀತ ಪುಷ್ಪವಾಮನ, ಹೇಮಾಂಗ ವಾಮನ, ಇಂದ್ರನೀಲ ವಾಮನ, ಚಿತ್ರಕುಂಡಲ ವಾಮನ, ಸೂಕ್ಷ್ಮದ್ವಾರ ವಾಮನ, ಭೂಲಾಭ ವಾಮನ, ಅಭೀಷ್ಟ ವಾಮನ, ಈಪ್ಸಿತ ವಾಮನ, ಕಾಮ್ಯ ವಾಮನ, ಬೃಹತ್ಕುಕ್ಷಿ ವಾಮನ, ದಧಿ ವಾಮನ ಇನ್ನೊಂದು ವಿಧ, ಉಜ್ವಲ ವಾಮನ, ದಧಿಬುದ್ವಾಮನ, ರಕ್ತಬಿಂದು ವಾಮನ, ಮಹಾಭಾರ ವಾಮನ, ಶ್ಯಾಮಕೃಷ್ಣ ವಾಮನ, ಸಿತೋಮುಖ ವಾಮನ, ಅಂಡದ್ವಯ ವಾಮನ, ರಕ್ತ ನೀಲೋ ವಾಮನ, ಹೀಗೆ ಹಲವಾರು ವಿಧಗಳಿಂದ ಕೂಡಿರುವಂಥದ್ದು. ಮುಖ್ಯವಾಗಿ 21 ವಿಧದಿಂದ ಕೂಡಿರುವಂಥದ್ದು ಈ ವಾಮನ ಸಾಲಿಗ್ರಾಮ. ಒಟ್ಟಾರೆ ವಾಮನ ಸಾಲಿಗ್ರಾಮವನ್ನು ಗುರುತಿಸೋದು ಹೇಗೆ ಅಂತ ಕೇಳಿದ್ರೆ, ಬಿಳಿಯ ಬಣ್ಣದ ಒಂದು ಚುಕ್ಕಿ ಅಥವಾ ಚಿಹ್ನೆ, ಆ ಬಿಂದು ಆ ಸಾಲಿಗ್ರಾಮದಲ್ಲಿರುತ್ತೆ. ಎರಡು ಚಕ್ರದಿಂದ ಕೂಡಿರಬೇಕು, ಸಣ್ಣದಾಗಿರಬೇಕು, ಕಪ್ಪಾಗಿರಬೇಕು ಅಥವಾ ನೀಲಿ ಬಣ್ಣದ ಬಣ್ಣ ಆಗಿದ್ರೂ ಸರಿ. ಅಂತಹ ಸಾಲಿಗ್ರಾಮವನ್ನ ನಾವು ಮೂಲತಃ ವಾಮನ ಸಾಲಿಗ್ರಾಮ, ವಾಮನ ಸಾಲಿಗ್ರಾಮ ಅಂತ ಕರಿತೀವಿ. ಇದು ಅತೀ ದುರ್ಲಭವಾಗಿ ದೊರೆಯುವಂಥದ್ದು. ಗೃಹಸ್ಥರು ವಿಶೇಷವಾಗಿ ಮನೆಯಲ್ಲಿ ಪೂಜೆ ಮಾಡುವಂಥದ್ದು. ಈ ಸಾಲಿಗ್ರಾಮವನ್ನ ಪೂಜೆ ಮಾಡೋದ್ರಿಂದ ನಾನು ಇನ್ನು ಹೇಳಿದ ಹಾಗೆ ಶ್ರೇಷ್ಠಂ ಸುಖ ಸೌಭಾಗ್ಯ ವೃದ್ಧಿದಂ, ಈ ಲೋಕದಲ್ಲಿ ಸುಖ ಪ್ರಾಪ್ತಿ, ಪರಲೋಕದಲ್ಲೂ ವಿಶೇಷವಾಗಿ ವೈಕುಂಠ ಲೋಕವೇ ಪ್ರಾಪ್ತಿ. ಸಾಲಿಗ್ರಾಮದ ಮಹಿಮೆ ಅಪಾರವಾಗಿರುವಂಥದ್ದು.